ನಮಸ್ತೆ ಎಲ್ಲರಿಗೂ. ಇವಾಗ ಒಂದು ಹದಿನೈದು ದಿನದ ಮುಂಚೆ ಗೋಡಂಬಿ, ನಿಂಬೆ, ನುಗ್ಗೆ ಇದನ್ನು ಮೂರನ್ನು ಯೂಸ್ ಮಾಡ್ಕೊಂಡು ಒಂದು ತ್ರೀ ಲೇಯರ್ ಪ್ಲ್ಯಾಂಟೇಷನ್ ಮಾಡಿದ್ವಿ. ಇವಾಗ ಆಲ್ರೆಡಿ ಹದಿನೈದು ದಿನ ಆಗಿದೆ ಪ್ಲ್ಯಾಂಟೇಷನ್ ಮಾಡಿ ಇವತ್ತಿಗೆ ಕರೆಕ್ಟಾಗಿ. ಸೊ ಇವಾಗ ನುಗ್ಗೆ ಗಿಡ ಆಗಲಿ, ಆಮೇಲೆ ನಿಂಬೆ ಗಿಡ ಆಗಲಿ, ಆಮೇಲೆ ಗೋಡಂಬಿ ಗಿಡ ಆಗಲಿ, ಏನೇ ಎಷ್ಟು ಬೆಳೆದಿದ್ದಾವೆ, ಏನು ಅಪ್ಡೇಟ್ ಇದೆ ಅಂತ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಇದು ನೋಡಿ, ಇದು ಇದು ಗೋಡಂಬಿ ಗಿಡ. ಇಷ್ಟು ಆಲ್ರೆಡಿ ಒಂದು ಕುಡಿ ಬಿಟ್ಕೊಂಡಿದೆ, ಒಂದು ಕುಡಿ ಬೆಳ್ಕೊಂಡು ಬೆಳೀತಿದೆ ಆಲ್ರೆಡಿ ಇದು. ನೆಕ್ಸ್ಟ್ ಇಲ್ಲಿ ನೋಡಿದರೆ ಇದು ಎರಡು ಗಿಡ ನುಗ್ಗೆ ಗಿಡ. ಇದು ನುಗ್ಗೆ ಗಿಡ ಹದಿನೈದು ದಿನಕ್ಕೆ ಎಷ್ಟು ಬೆಳೆಯುತ್ತೆ ಇದು ನುಗ್ಗೆ ಗಿಡ. ಇದೊಂದು ಇಲ್ಲೊಂದಿದೆ, ಇದು ಎಲ್ಲ ಒಂದೇ ಸೈಜಿಗಿದ್ದಾವೆ ನುಗ್ಗೆ ಗಿಡ, ಏನು ಹೆಚ್ಚು ಕಡಿಮೆ ಅಂತ ಏನಿಲ್ಲ, ಡೈರೆಕ್ಟಾಗಿ ಬೀಜ ಹಾಕಿದ್ದು. ಆಮೇಲೆ ಮಿಡ್ಲಲ್ಲಿ ನಿಂಬೆ ಗಿಡ ಹಾಕಿದ್ವಿ, ಅದು ಕೂಡ ಹತ್ಕೊಂಡಿದೆ, ಅದು ಚೆನ್ನಾಗಿ ಬೆಳೀತಾ ಇದೆ. ಅಂದರೆ ಆಲ್ರೆಡಿ ಪ್ಲ್ಯಾಂಟೇ ಪ್ಲ್ಯಾಂಟೇಷನ್ ಆಗಿದ್ದಾವೆ. ಸೊ ಹೊಸ ಚಿಗುರು ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ನೀವು ನೋಡ್ತಿರ್ಬೇಕು ಇಲ್ಲಿ ಇಲ್ಲಿ ಗೋಡಂಬಿ ಗಿಡ ಕೂಡ ಆಲ್ರೆಡಿ ಹೊಸ ಚಿಗುರು ಚಿಗ್ ಹೊಸ ಚಿಗುರು ಬಿಡ್ತಾ ಇದ್ದಾವೆ. ಇದು ನೋಡಿರಿ, ಗೋಡಂಬಿ ಗಿಡ ಹೊಸ ಚಿಗುರಿದೆ. ಆಮೇಲೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಹೇಳಬೇಕಾಗಿತ್ತು ಏನು ಅಂತಂದರೆ, ನಾವು ಇದಕ್ಕೆ ಯಾವುದೇ ಥರದ ಡ್ರಿಪ್ ಇರಿಗೇಷನ್ ಇಲ್ಲ, ನೀರಾವರಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಇರೋದು ನೋಡಿ ನೀವು, ಯಾವುದೇ ಥರದ ಏನು ಡ್ರಿಪ್ಪು ಗಿಪ್ಪು ಏನೂ ಇಲ್ಲ. ಮಳೆಗಾಲದ ಮೇಲೇ ಹಾಕಿರೋದು, ಮಳೆ ಮೇಲೇ ಮಳೆ ಮೇಲೇ ಇಷ್ಟು ಚೆನ್ನಾಗಿ ಬಂದಿದ್ದಾವೆ ಇವೆಲ್ಲ. ಇವತ್ತು ಇದಕ್ಕೆ ಜೀವಾಮೃತ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹದಿನೈದು ದಿನ ಆಗಿದೆ ಆಲ್ರೆಡಿ. ಇದು ನೋಡಿರಿ, ಜೀವಾಮೃತ ರೆಡಿ ಮಾಡಿದ್ದು ಸೆವೆನ್ ಡೇಸ್ ಬ್ಯಾಕು ಫುಲ್ ಒಂದು ಡ್ರಮ್ ಹಾಕಿ. ಇದಕ್ಕೆ ಬೇಸಿಕಲಿ ಏನಂತಾರೆ ಜೀವಾಮೃತ ಅಂತಂದರೆ, ದೇಸಿ ಹಸು ಅಥವಾ ದೇಸಿ ಎತ್ತದು ಸಗಣಿ ಇರಬೇಕು ಅಂತ ಅಂತಾರೆ. ಬಟ್ ನಮ್ಮ ಹತ್ರ ಅದು ಅವೈಲಬಿಲಿಟಿ ಇಲ್ಲ. ನಾನಿವಾಗ ಎಮ್ಮೆದು ಯೂಸ್ ಮಾಡ್ಕೊಂಡು ಮಾಡಿರೋದು. ಎಮ್ಮೆ ಸಗಣಿ ಒಂದು ಇಪ್ಪತ್ತು ಕೆ ಜಿ, ಎಮ್ಮೆ ಗಂಜಲ, ಆಮೇಲೆ ದ್ವಿದಳ ಧಾನ್ಯದ ಹಿಟ್ಟು ಒಂದೆರಡು ಕೆ ಜಿ, ಬೆಲ್ಲ ಇದು ಹಾಕಿ ಒಂದು ಸೆವೆನ್ ಡೇಸು ಮುಚ್ಚಿಟ್ಟು ಡೈಲಿ ತಿರುಕೊಂಡು ಡೈಲಿ ಒಂದು ಸರಿ ತಿರುಗಬೇಕು. ಸೊ ಅದಾದಮೇಲೆ ಮುಚ್ಚಿಡಬೇಕು. ಸೊ ಸೆವೆನ್ ಡೇಸಿಗೆ ಜೀವಾಮೃತ ರೆಡಿ ಆಗುತ್ತೆ. ಈ ಥರನೂ ಮಾಡ್ಕೋಬೋದು. ದೇಸಿ ಆಕಳೇ ಬೇಕು ಅದೇ ಅಂತ ಏನಿಲ್ಲ. ಅದೊಂಚೂರು ಜಾಸ್ತಿ ಎಫೆಕ್ಟ್ ಇರುತ್ತೆ, ಇದೊಂಚೂರು ಕಡಿಮೆ ಇರುತ್ತೆ ಅದಕ್ಕಿಂತ ಕಂಪೇರ್ ಮಾಡಿದರೆ. ಬಟ್ ಪರವಾಗಿಲ್ಲ, ಇರೋದ್ರಲ್ಲಿ ಯಾವುದಾದ್ರೂ ಒಂದು ಮಾಡಬೇಕು ಅಂತಂದರೆ ಇದನ್ನು ಮಾಡ್ಬೋದು, ಇದೊಂದು ಆಪ್ಷನ್ ಇದೆ. ಸೊ ಇವತ್ತು ಇದನ್ನು ಎಲ್ಲ ಗಿಡಗಳಿಗೆ ಒಂದು ಅರ್ಧ ಅರ್ಧ ಲೀಟ್ರು ಎಲ್ಲ ಗಿಡಕ್ಕೆ ಹಾಕ್ಕೊಂಡು ಹೋಗ್ತೀನಿ. ಇದು ನೋಡಿರಿ, ಇದು ಆಲ್ರೆಡಿ ಈ ಥರ ಬಂದದ. ಈಗ ಸೈಡ್ಗೆ ಇದು ಮಾಡಿಬಿಟ್ಟು ಒಂದು ಸ್ವಲ್ಪ ಕಸ ತೆಗ್ದಂಗೆ ಮಾಡಿ ಅರ್ಧ ಅರ್ಧ ಲೀಟ್ರು ಜೀವಾಮೃತ ಹಾಕಾಕತ್ತೀವಿ. ಇಷ್ಟು ಹಾಕಿದ್ರೆ ಆಯ್ತು, ನೆಕ್ಸ್ಟ್ ಒಂದು ಟ್ವೆಂಟಿ ಡೇಸ್ ಏನಿದ್ರ ಕಡೆ ನೋಡೋಂಗಿಲ್ಲ ಅಷ್ಟೇ. ಇದೇ ಥರ ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಹೆಂಗೆ ಬೆಳೆಯುತ್ತೆ, ಏನಿದೆ ಪ್ರೋಗ್ರೆಸ್ ಅನ್ನೋದನ್ನು ಎಲ್ಲದನ್ನು ತೋರಿಸ್ತಾ ಹೋಗ್ತೀನಿ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. Thank you.